Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಾಂತಾ ಬಿ ಅಷ್ಟಗಿ, ಡಾಕ್ಟರ್ ನೀಲಾಂಬಿಕಾ ಪೊಲೀಸ್ ಪಾಟೀಲ್ ಹಾಗೂ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಅವರ ಸಂಪಾದಕತ್ವದ ಕಲ್ಯಾಣ ಕದಳಿ ಹಾಗೂ ಡಾಕ್ಟರ್ ನಾಗೇಂದ್ರ ಮಸೂತಿ ಅವರ ಕಿರುಗೆಜ್ಜೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಶ್ರೀಮತಿ ಕವಿತಾ ಎಸ್ ಮುಲಗೆ.
ಕಲ್ಯಾಣ ಕದಳಿ ಈ ಪುಸ್ತಕದ ಪ್ರಧಾನ ಸಂಪಾದಕರು ಡಾಕ್ಟರ್ ಶಾಂತಾ ಬಿ ಅಷ್ಟಗಿ, ಸಂಪಾದಕರು ಡಾಕ್ಟರ್ ನೀಲಾಂಬಿಕಾ ಪೊಲೀಸ್ ಪಾಟೀಲ್ ಹಾಗೂ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ. ಈ ಪುಸ್ತಕದ ಪ್ರಕಾಶಕರು ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು, Kalaburagi. ಇದು ಮಹಿಳಾ ಸಮಾವೇಶದ ಸ್ಮರಣ ಸಂಪುಟವಾಗಿದೆ. ಈ ಪುಸ್ತಕದ ಮುಖಪುಟವು ಅಕ್ಕಮಹಾದೇವಿ ಮತ್ತು ಅಲ್ಲಂಪ್ರಭುಗಳು ಹಾಗೂ ಹಲವಾರು ಶರಣ ಶರಣೆಯರ ಸಮ್ಮುಖದಲ್ಲಿ ಅನುಭವ ಮಂಟಪದಲ್ಲಿ ಭಾಗವಹಿಸಿದ ಸುಂದರ ಚಿತ್ರ ಹಾಗೂ Kalaburagi ಯ ಶರಣಬಸವೇಶ್ವರ ದೇವಸ್ಥಾನದ ಚಿತ್ರ ಹೊಂದಿದೆ. ಈ ಪುಸ್ತಕದ ಬೆಲೆ ಮುನ್ನೂರು ರೂಪಾಯಿಗಳು. ಮುನ್ನೂರ ಹತ್ತು ಪುಟಗಳು ಹೊಂದಿದ್ದು ಇದು ಒಳ್ಳೆಯ ಮಾಹಿತಿ ಹೊಂದಿರುವ ಪುಸ್ತಕವಾಗಿದೆ. ಅನೇಕ ಲೇಖಕ ಲೇಖಕಿಯರು ಹಿಂದಿನ ಶರಣ ಶರಣೆಯರ ವಿಚಾರಗಳು, ಅವರು ನಡೆದು ಬಂದ ದಾರಿ, ಜಾತಿ ಭೇದ ಲಿಂಗ ಭೇದವೆನ್ನದೆ ವೃತ್ತಿಯಲ್ಲಿ ತೃಪ್ತಿ ಕಂಡುಕೊಂಡು ಸಂತೃಪ್ತಿಯ ಭಾವನೆಯಿಂದ ನೆಮ್ಮದಿಯ ಜೀವನ ನಡೆಸಿಕೊಂಡು ಬಂದಿರುವ ವಿಚಾರಗಳನ್ನೆಲ್ಲ ಈ ಕಲ್ಯಾಣ ಕದಳಿ ಎಂಬ ಪುಸ್ತಕದಲ್ಲಿ ಬಿತ್ತರಿಸಿದ್ದಾರೆ. ಡಾಕ್ಟರ್ ಅಶೋಕ್ ಕೋರೆಯವರು ಮೋಳಿಗೆ ಮಾರಯ್ಯ ಮಹಾದೇವಿಯಮ್ಮನವರ ಆದರ್ಶ ದಾಂಪತ್ಯ ಎಂಬ ಲೇಖನದಲ್ಲಿ ಹನ್ನೆರಡನೇ ಶತಮಾನದ ಶರಣೆಯರು ತಮ್ಮ ವಚನಗಳ ಮೂಲಕ ಸಮಾಜದಲ್ಲಿ ಅಂಧಕಾರವನ್ನ ಹೋಗಲಾಡಿಸಲು ಪ್ರಯತ್ನಿಸಿದರು. ಯಾರೂ ಮೇಲು ಕೀಳಲ್ಲ, ಎಲ್ಲರೂ ಸಮಾನರು, ಒಂದೇ ಕುಟುಂಬ ಎಂಬ ಭಾವನೆ ಹೊಂದಿರುವ ಶರಣ ದಂಪತಿಗಳು ಸದಾ ತಮ್ಮ ಸಂಸಾರ ಕುಟುಂಬದ ಬಗ್ಗೆ ಚಿಂತಿಸದೆ ಇಡೀ ಸಮಾಜವೇ ಒಂದು ಕುಟುಂಬ ಎಂದು ಸಮಾಜದ ಒಳಿತಿಗಾಗಿ ಹವಣಿಸುತ್ತಿರುವ ರೀತಿಯ ಬಗ್ಗೆ ಸತಿಪತಿಗಳ ಬಾಳ್ವೆ ಹಿತಕರವಾಗಿರಬೇಕಾದ ಸತಿಪತಿಗಳು ಸಮಾನವಾದ ಗುಣ ಸ್ವಭಾವಗಳಿಂದ ಕೂಡಿದವರಾಗಿರಬೇಕು. ವಚನಕಾರರಲ್ಲಿ ಅನೇಕ ಶರಣರಾದ ದಂಪತಿಗಳು ಸಮಾಜವನ್ನು ಉನ್ನತಿಯತ್ತ ಕೊಂಡೊಯ್ಯುವುದಕ್ಕೆ ಶ್ರಮಿಸುತ್ತಿದ್ದರು. ಅಂಥವರಲ್ಲಿ ಬಸವಣ್ಣ, ನೀಲಾಂಬಿಕೆ, ಗಂಗಾಂಬಿಕೆ, ದಾಸಿಮಯ್ಯ, ದುಗ್ಗಳೆ, ಹರಳಯ್ಯ, ಕಲ್ಯಾಣಮ್ಮ, ಆಯ್ದಕ್ಕಿ ಲಕ್ಕಮ್ಮ, ಮಾರಯ್ಯ, ಹಡಪದ ಅಪ್ಪಣ್ಣ, ಲಿಂಗಮ್ಮ, ಅನೇಕ ಶರಣ ದಂಪತಿಗಳು ತಮ್ಮ ವಚನಗಳ ಮೂಲಕ ಅವರ ಜೀವನದ ರೀತಿಯನ್ನು ವಿವರಿಸಿದ್ದಾರೆ. ಡಾಕ್ಟರ್ ಗವಿಸಿದ್ದಪ್ಪ ಹೆಚ್ ಪಾಟೀಲ್ ಅವರು ಹನ್ನೆರಡನೇ ಶತಮಾನದ ಶರಣರ ನಿಲುವು ಸಮತಾವಾದವಾಗಿತ್ತು. ಅವರ ನಡೆ, ನುಡಿ, ಬದುಕು, ಬರಹಗಳು ಒಂದೇ ಆಗಿ ಕಂಡುಬರುತ್ತವೆ. ನುಡಿಯೊಳಗಾಗಿ ನಡೆಯದಿದ್ದರೆ ಹಿಡಿದ ಲಿಂಗವು ಘಟಸರ್ಪ ನೋಡಿ ಎಂಬ ನಿಲುವು ಅವರ ಮನದಲ್ಲಿತ್ತು. ಸಮಾಜದಲ್ಲಿರುವ ಅನಾಚಾರ, ಕಂದಾಚಾರ, ಸಂಪ್ರದಾಯ, ಮೌಢ್ಯತೆ, ಧರ್ಮಗಳಲ್ಲಿರುವ ಕೊಳಕುತನ ಹೋಗಲಾಡಿಸಲು ಬಸವಣ್ಣನವರು ಕಲ್ಯಾಣ ಕಾವ್ಯದ ಬಗೆಯನ್ನು ಹಾಗೂ ಶರಣರ ಸಂಸಾರದಲ್ಲಿದ್ದು ಕೂಡ ಭವಂಭವಿ ತ ತೆಗೆಯಲು ಹೇಳಿದರು. ಬದುಕನ್ನು, ಸಮಾಜವು, ನಾಡನ್ನು ಪ್ರೀತಿಸಿ ಗೌರವಿಸಿ ಇತರರಿಗೆ ಮಾದರಿಯಾದ ಬಗೆಯನ್ನು, ದಾಂಪತ್ಯ ಬದುಕಿನಲ್ಲಿ ಗಂಡು ಹೆಣ್ಣು ಒಂದೇ ನಾಣ್ಯದ ಎರಡು ಮುಖಗಳು ಎಂಬ ವಿಚಾರವನ್ನ ಅವರ ಬಗ್ಗೆ ದೇವಯ್ಯಗಳ ಪುಣ್ಯಶ್ರೀ ದಾಯಮ್ಮರ ದಾಂಪತ್ಯ ಎಂಬ ಲೇಖನದಲ್ಲಿ ಬರೆದಿದ್ದಾರೆ. ಡಾಕ್ಟರ್ ಶೀಲಾದೇವಿ ಬಿರಾದರ್ ಅವರು ಹನ್ನೆರಡನೇ ಶತಮಾನದಲ್ಲಿ ವೈದಿಕ ಪರಂಪರೆಯನ್ನು ತಿರಸ್ಕರಿಸಿ ವರ್ಣ, ವರ್ಗ, ಲಿಂಗ, ಜಾತಿಯ ತಾರತಮ್ಯ ಬೇರು ಸಹಿತ ಕಿತ್ತೆಸೆದು ಸಮಾನತೆಯನ್ನು ತಂದ ಶ್ರೇಯಸ್ಸು ಬಸವಣ್ಣನವರಿಗೆ ಸಲ್ಲುತ್ತದೆ. ಬಸವಣ್ಣನವರು ಕಾಯಕ, ಭಕ್ತಿ, ನಿಷ್ಠೆ ವರ್ಗದವರು ಲಿಂಗದೀಕ್ಷೆ ಕೊಟ್ಟು ಒಂದಾಗಿಸಿ ಮೇಲು ಕೀಳು ಎನ್ನದೆ ಬದುಕಲು ತಿಳಿಸಿದ ಬಗ್ಗೆ ಉರಿಲಿಂಗ ಪೆದ್ದಿಗೆ ಕಲ್ಲನ್ನು ಲಿಂಗ ಮಾಡಿದ ಗುರುವಿನ ಬೈಗುಳವೇ ಮಂತ್ರ ಮಾಡಿ ಸಿದ್ಧಿಪುರುಷನಾದ ಎಂಬ ಪ್ರತೀತವಿದೆ. ಕಷ್ಟವಾದಾಗ ಉಪಯೋಗಕ್ಕಾಗಿ ಕಳ್ಳತನ ಮಾಡಿ ಉಳಿದ ಸಮಯದಲ್ಲಿ ಕಟ್ಟಿಗೆ ಮಾರಿ ಜೀವನ ಸಾಗಿಸಿದ ಬಗ್ಗೆ ಉರಿಲಿಂಗ ಪೆದ್ದಿ ಮತ್ತು ಕಾಳವ್ವೆ ಎಂಬ ದಾಂಪತ್ಯ ಎಂಬ ಲೇಖನದಲ್ಲಿ ವಿವರಿಸಿದ್ದಾರೆ. ಶರಣೆ ಮಸಣಮ್ಮ ದಂಪತಿಗಳು ಎಂಬ ಲೇಖನದಲ್ಲಿ ಕಾಯಕ ದಾಸೋಹ ಶಿವಯೋಗ ಮೂಲಕ ಬಾಳಿ ಬದುಕಿದ ವಿಚಾರವನ್ನ ಬರೆದಿದ್ದಾರೆ. ಶಿವಶರಣರ ಹರಳಯ್ಯನ ಜೀವನ ಎಂಬ ಲೇಖನದಲ್ಲಿ ಈ ಶರಣ ದಂಪತಿಗಳು ತಮ್ಮ ತೊಡೆಯ ಚರ್ಮವನ್ನು ತೆಗೆದು ಪಾದರಕ್ಷೆಯನ್ನು ತಯಾರಿಸಿದ ರೀತಿ ಅವರ ಜೀವನದ ಬಗ್ಗೆ ರಚಿಸಿದ್ದಾರೆ. ಆಶಾರಾಣಿ ಎಂ ಪಿ ಅವರು ಸೂಳೆ ಸಂಕವ್ವೆ ಎಂಬ ಲೇಖನದಲ್ಲಿ ಅನೇಕ ಶರಣೆಯರು ತಮ್ಮ ಗಂಡನ ಕಾಯಕವೆಂಬ ಹಣತೆಯಲ್ಲಿ ಎಣ್ಣೆಯಾಗಿ ಬತ್ತಿಯಾಗಿ ಪತಿಗೆ ಜೊತೆಯಾಗಿದ್ದಾರೆ. ಕೆಲವರು ಎಚ್ಚರ ತಪ್ಪಿದ ಗಂಡನನ್ನು ಸರಿದಾರಿಗೆ ತರಲು ಶ್ರಮಿಸಿ ಯಶಸ್ವಿಯಾಗಿದ್ದಾರೆ. ಆಗ ಮಹಿಳೆಯರಿಗೂ ವಚನ ರಚನೆ ಮಾಡಲು ಅವಕಾಶ ಕಲ್ಪಿಸಲಾಗಿತ್ತು. ಕೆಲವು ಶರಣೆಯರು ಗಂಡನ ಹೆಸರನ್ನು ವಚನದ ಅಂಕಿತವನ್ನಾಗಿಟ್ಟುಕೊಂಡು, ಕೆಲವರು ತಮ್ಮ ಇಷ್ಟದೈವವನ್ನು ಅಂಕಿತವನ್ನಾಗಿಟ್ಟುಕೊಂಡು ವಚನಗಳನ್ನು ರಚಿಸುತ್ತಿದ್ದರು ಎಂಬುದು ಈ ಪುಸ್ತಕದ ಮೂಲಕ ನಮಗೆ ತಿಳಿಯುತ್ತದೆ. ಅನೇಕ ಸೂಳೆಯರ, ವೈಶ್ಯರ ಬಸವಣ್ಣನವರ ಕಾಲಕ್ಕೆ ಪುಣ್ಯಸ್ತ್ರೀಯರಾಗಿ ಶರಣೆಯರಾಗಿ ಬೆಳೆದು ನಿಂತ ಬಗ್ಗೆ ಅದರಲ್ಲಿ ಸೂಳೆ ಸಂಕವ್ವೆ ಕೂಡ ಒಬ್ಬಳು ಎಂಬುದನ್ನು ತಮ್ಮ ಲೇಖನದಲ್ಲಿ ವಿವರಿಸಿದ್ದಾರೆ. ಎಲೇರಿಯ ಅಕ್ಕಮ್ಮ ಡಾಕ್ಟರ್ ಶಾಂತಾ ಬಿ ಅಷ್ಟಗಿ ಅವರು ಕರ್ನಾಟಕದ ಚರಿತ್ರೆಯಲ್ಲಿ ಹನ್ನೆರಡನೇ ಶತಮಾನದ ತುಂಬ ಮಹತ್ವದ ಕಾಲಘಟ್ಟವಾಗಿದೆ. ಮನುಷ್ಯ ಯಾವುದಾದರೊಂದು ಕಾಯಕ ಮಾಡಲೇಬೇಕು. ಕಾಯಕ ಮಾಡದಿದ್ದವ ಭಕ್ತ ಎನಿಸಿಕೊಳ್ಳಲಾರ. ಆಸ್ತಿ, ಮನೆ, ಕೃಷಿ, ವಾಣಿಜ್ಯ ಇತ್ಯಾದಿ ಯಾವುದಾದರೂ ಒಂದು ಕಾಯಕ ಮಾಡಲೇಬೇಕು. ಕಾಯಕ ಮಾಡಿದವನ ಮನೆಯಂಗಳ ಅವಿಮುಕ್ತ ಕ್ಷೇತ್ರ ಮತ್ತು ರಾಮೇಶ್ವರ ಲಿಂಗದಾಶ್ರಯವೆನ್ನುತ್ತಾಳೆ ಅಕ್ಕಮ್ಮ ಎಂಬ ವಿಚಾರವನ್ನು ಸುಂದರವಾಗಿ ಚಿತ್ರಿಸಿದ್ದಾರೆ. ಡಾಕ್ಟರ್ ನೀಲಾಂಬಿಕಾ ಪೊಲೀಸ್ ಪಾಟೀಲ್ ಅವರು ಶರಣಬಸವೇಶ್ವರ ಸಂಸ್ಥಾನ ಮತ್ತು ರಾಷ್ಟ್ರೀಯತೆ ಎಂಬ ಲೇಖನದಲ್ಲಿ ಹಕ್ಕಿ ಬಂದಾವ ಹಾರಿ ತೆನೆಯ ತಿಂದಾವ ಹೀರಿ, ಗಿಡದ ನೆರಳಿಗೆ ಕುಂತಾವ ಮಾತಾಡುತ್ತಾವ ಶಿವಹಾನ ಏನೋ ಶರಣಪ್ಪ ಎಂಬ ತ್ರಿಪದಿಯನ್ನು ಹೇಳುತ್ತಾ ಶರಣಬಸವೇಶ್ವರರ ಪಶು ಪಕ್ಷಿ ಪ್ರಾಣಿಗಳೆಲ್ಲ ಅವರಿಗೆ ಶಿವರೂಪಿಗಳಾಗಿದ್ದವು ಎನ್ನುವುದನ್ನು ಈ ಲೇಖನದಲ್ಲಿ ತಿಳಿಸಿಕೊಡುತ್ತಾರೆ. ಕುರುಡ, ಕುಂಟ, ಮೂಕ, ಕಿವುಡರಲ್ಲಿ ದೇವರನ್ನು ಕಂಡವರು ಶರಣರು ಅರಳಗುಂಡಿಗೆಯಲ್ಲಿ ಜನಿಸಿ Kalaburagi ಯನ್ನು ತನ್ನ ಕಾಯಕ ದಾಸೋಹದ ನೆಲೆಯನ್ನಾಗಿಸಿಕೊಂಡು ಸುಸಮಾಜವನ್ನ ಕಟ್ಟಿ ತಮ್ಮ ಇಡೀ ಬದುಕು ಜನಸೇವೆಗಾಗಿ ಮೀಸಲಿಟ್ಟಿದ್ದಾರೆ. ಈ ಪುಸ್ತಕದ ವಿವರಣೆ ಹಾಗೂ ಲೇಖಕರು ರಚಿಸಿರುವ ವಿಷಯಗಳು ಹೇಳುತ್ತಾ ಹೋದಂತೆ ವಿಷಯದ ವಿಸ್ತಾರ ಹೆಚ್ಚುತ್ತಾ ಹೋಗುತ್ತದೆ. ಶರಣರ ಬದುಕನ್ನು ಸೊಗಸಾಗಿ ಚಿತ್ರಿಸಿದ್ದಾರೆ. ಡಾಕ್ಟರ್ ಕಲ್ಯಾಣರಾವ್ ಪಾಟೀಲ್, ಕಡಕೋಳ್ ಮಡಿವಾಳಪ್ಪ, ಡಾಕ್ಟರ್ ಇಂದುಮತಿ ಪಾಟೀಲರು, ನಾಡೋಜ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಡಾಕ್ಟರ್ ಕಾವ್ಯಶ್ರೀ ಮಹಾಗಾಂವ್ಕರ್ ಅವರು ನಿಜಮುಕ್ತ ಹಡಪದ ಲಿಂಗಮ್ಮ, ವಿಚಾರಪತ್ನಿ ನೀಲಾಂಬಿಕಾ, ಡಾಕ್ಟರ್ ಶರಣಬಸಪ್ಪ ವಡ್ಡನ್ಕೇರಿ, ಆಯ್ದಕ್ಕಿ ಲಕ್ಕಮ್ಮ, ಡಾಕ್ಟರ್ ಜಯದೇವಿ ಗಾಯಕ್ವಾಡ್ ಹೀಗೆ ಅನೇಕರು ಈ ಪುಸ್ತಕದ ಲೇಖಕ ಲೇಖಕಿಯರು. ಶರಣರ ಒಳ್ಳೆ ಮಾಹಿತಿಯುಳ್ಳ ಲೇಖನಗಳು ನಮ್ಮ ಬದುಕಿಗೆ ಮತ್ತು ಸಮಾಜಕ್ಕೆ ಮಾದರಿಯಾಗಿವೆ. ಈ ಪುಸ್ತಕ ವಿದ್ಯಾರ್ಥಿಗಳಿಗೆ ಮತ್ತು ಸಂಶೋಧಕರಿಗೂ ಉಪಯುಕ್ತವಾಗಿದೆ. ಈಗ ಹದಗೆಟ್ಟುತ್ತಿರುವ ಸಮಾಜವನ್ನ ಸ್ವಲ್ಪ ಮಟ್ಟಿಗಾದರೂ ತಿದ್ದುವ ಕೆಲಸ ಆಗಬೇಕೆಂದರೆ ಇಂತಹ ಪುಸ್ತಕಗಳನ್ನು ಕೊಂಡು ಓದಬೇಕು. ಈ ಪುಸ್ತಕದ ಒಳಪುಟಗಳಲ್ಲಿ ಅಕ್ಕಮಹಾದೇವಿ, ಬಸವಣ್ಣ ಹಾಗೂ ಮುಂತಾದ ಶರಣರ ಗಣ್ಯರ ಚಿತ್ರಗಳು ಕೂಡ ಸುಂದರವಾಗಿ ಮೂಡಿವೆ. ಕಿರುಗೆಜ್ಜೆ ಈ ಪುಸ್ತಕ ಒಂದು ತಾಂಕಾ ಸಂಕಲನವಾಗಿದೆ. ಈ ಪುಸ್ತಕದ ಲೇಖಕರು ಡಾಕ್ಟರ್ ನಾಗೇಂದ್ರ ಮಸೂತಿ, ವಿಶ್ರಾಂತ ಪ್ರಾಧ್ಯಾಪಕರು, ವಿಜಿ ಮಹಿಳಾ ಮಹಾವಿದ್ಯಾಲಯ, Kalaburagi. ಈ ಪುಸ್ತಕದ ಪ್ರಕಾಶಕರು ಶ್ರೀಮತಿ ಇಂದುಮತಿ ಮಸೂತಿ, ಶ್ರೀ ರೇವಣಸಿದ್ದೇಶ್ವರ ಪ್ರಕಾಶನ, Kalaburagi. ಈ ಕೃತಿಯು ಹೆಸರೇ ಸೂಚಿಸಿದಂತೆ ಗೆಜ್ಜೆ ಧರಿಸಿದ ಪಾದದ ಚಿತ್ರ ಹೊಂದಿದ್ದು ಸುಂದರವಾದ ಮುಖಪುಟ ಹೊಂದಿದೆ. ಕಿರುಗೆಜ್ಜೆ ಪುಸ್ತಕದ ಬೆಲೆ ಎಪ್ಪತ್ತು ರೂಪಾಯಿ. ಕಿರುಗೆಜ್ಜೆ ಕೃತಿಯು ಜಪಾನಿ ಕಾವ್ಯ ಪ್ರಕಾರವಾಗಿದೆ. ಜಪಾನೀಸ್ ಹಾಡು ಅಥವಾ ಪದ್ಯದ ಒಂದು ರೂಪ. ಟಂಕ ಸಣ್ಣ ಹಾಡು ಎಂದು ಅನುವಾದಿಸುತ್ತದೆ. ಇದರಲ್ಲಿ ಐದು ಸಾಲುಗಳಿರುತ್ತವೆ. ಒಂದನೇ ಸಾಲು ಐದು, ಎರಡನೇ ಸಾಲು ಏಳು, ಮೂರನೇ ಸಾಲು ಐದು, ನಾಲ್ಕು ಮತ್ತು ಐದನೇ ಸಾಲುಗಳು ಏಳು ಏಳು ಉಚ್ಚರಾಂಶಗಳು ಹೊಂದಿರುತ್ತವೆ. ಇದೊಂದು ಹನಿಗವನದಂತೆ ಇದ್ದು ಕಿರಿಯದರಲ್ಲಿಯೇ ಪಿರಿದರ್ಥವನ್ನು ಹೇಳುವ ಪ್ರಕಾರವೇ ತಾಂಕ.
ಈ ಕಾವ್ಯ ಶೈಲಿಯು ಕನ್ನಡಕ್ಕೆ ಬಂದು ಈ ಭಾಗದಲ್ಲಿ ಈ ಕಾವ್ಯ ಪ್ರಕಾರವನ್ನ ಬಳಸಿಕೊಂಡು ಚಮತ್ಕಾರದ ರೀತಿಯಲ್ಲಿ ರಚನೆಯಾಗುತ್ತಿರುವುದು ಇತ್ತೀಚಿನ ದಿನಗಳಲ್ಲಿಯೇ. ಅದರಲ್ಲಿ ನಾಗೇಂದ್ರ ಮಸೂತಿ ಅವರು ಈ ತಾಂಕಾ ಶೈಲಿಯನ್ನು ಸಮರ್ಪಕವಾಗಿ ಬಳಸಿಕೊಂಡು ಭಾವನೆಗಳ ಜೊತೆಗೆ ಬೆಸೆದು ನವೀನ ರೀತಿಯ ಚಿತ್ರಗಳು ಕಾವ್ಯಕ್ಕೆ ಹೊಂದಿಕೆಯಾಗುವಂತೆ ಮುದ್ರಿತವಾಗಿವೆ. ಹೀಗೆ ಹೊಸ ಮಾದರಿಯ ಕಾವ್ಯ ಪ್ರಕಾರಕ್ಕೆ ಪದಗಳು ಮತ್ತು ಅರ್ಥಗಳು ಓದುಗರ ಗಮನ ಸೆಳೆಯುತ್ತವೆ. ಈ ಜಪಾನಿ ಕಾವ್ಯ ಪ್ರಕಾರವಾದ ತಾಂಕ ಇಂಗ್ಲಿಷ್, ಉರ್ದು ಮುಂತಾದ ಅನ್ಯ ಭಾಷಾ ಪ್ರಕಾರಗಳಿಗೆ ಸಲೀಸಾಗಿ ಪ್ರವೇಶಿಸಿ ಇದು ಈಗ ಕನ್ನಡಿಗರ ಮನ ಮುಟ್ಟುತ್ತಿದೆ. ಈ ಶೈಲಿಯನ್ನು ಬಳಸಿಕೊಂಡು ಕಾವ್ಯ ರಚಿಸಿದವರು ಬಹಳ ಕಡಿಮೆ. ಅದರಲ್ಲಿ ಡಾಕ್ಟರ್ ನಾಗೇಂದ್ರ ಮಸೂತಿ ಸರ್ ಕೂಡ ಒಬ್ಬರು. ಇದೊಂದು ಛಂದಸ್ಸಿನ ಗುಚ್ಛ. ಇಲ್ಲಿ ಅಕ್ಷರಗಳ ಲೆಕ್ಕ ಗಣನೆಗೆ ಬರುತ್ತದೆ. ಟನ್ ಎಂದರೆ ಚಿಕ್ಕ, ಕ ಎಂದರೆ ಕವಿತೆ ಎಂದರ್ಥ. ಹಾಯ್ಕು, ಟಾಂಕ, ವಾಕ ಇವೆಲ್ಲ ಜಪಾನಿ ಭಾಷೆಯಲ್ಲಿನ ಸಾಂಪ್ರದಾಯಿಕ ಕಾವ್ಯ ರಚನೆ. ಈ ಕೃತಿಯು ಓದುಗರ ಗಮನ ಸೆಳೆಯುವುದು, ಸಹೃದಯರ ಮನಸ್ಸನ್ನು ಮುಟ್ಟುವುದು, ಸಹೃದಯರಿಗೆ ಕಾವ್ಯಾಸಕ್ತರಿಗೆ ಆಕರ್ಷಣೆಯಾಗುವಂತೆ ಕೃತಿ ರಚನೆಯಾಗಿದೆ. ಈ ಕಿರುಗೆಜ್ಜೆಯಲ್ಲಿ ಅನೇಕ ಹನಿಗವನಗಳಿದ್ದು, ಬಾ ನಿನಗಿದೋ ನನ್ನ ಆಮಂತ್ರಣವೇ, ಇದು ಹೆಜ್ಜೆಯ ಬೇಡ ಕಾಲ್ಗೆಜ್ಜೆಯ ಸದ್ದು, ನಿನ್ನ ಉಲಿಯೇ ಸಾಕು. ಪ್ರೀತಿ ಪ್ರೇಮವನ್ನ ನವಿರಾಗಿ ಸೊಗಸಾಗಿ ಬಣ್ಣಿಸುವ ಕಾವ್ಯಶೈಲಿಯನ್ನು ಧರಿಸಿಕೊಂಡು ಈ ಕೃತಿ ತಾಂಕಾದ ಮೂಲಕ ಓದುಗರ ಮನ ಮುಟ್ಟುತ್ತದೆ. ಹಣೆಯ ಮೇಲೆ ಇಬ್ಬನಿ ಸಾಲಿನಲ್ಲಿ ನನ್ನದೇ ಬಿಂಬ, ಮುತ್ತಿದಾಗಲೊಮ್ಮೆ ಕರಗುವುದು ಹನಿ. ಮನದೆನ್ನೆಯ ಹಣೆಯ ಮೇಲೆ ಇನಿಯನ ಚಿತ್ರದ ಚಿತ್ತಾರವನ್ನು ಬಿಡಿಸುವ ಕವಿ ಕಲ್ಪನೆಯು ಪ್ರಿಯತಮ ಮುತ್ತಿಕ್ಕಿದಾಗ ಪ್ರೀತಿ ಕರಗಿ ಹನಿ ಹನಿಯಾಗುವ ಪರಿ ಇವೆಲ್ಲವೂ ಕೂಡ ಇಂಗ್ಲಿಶಿನ ಹನಿ ಅಂದರೆ ಜೇನಿನ ಸವಿ ತಂದುಕೊಡಬಲ್ಲದು ಎಂಬ ಸಾಲುಗಳು. ನೂರಾರು ಸಾಲುಗಳಲ್ಲಿ ಕಟ್ಟಿಕೊಡಲು ಸಾಧ್ಯವಿರುವ ಪ್ರೀತಿಯ ಭಾವವನ್ನ ಒಂದು ಬೊಗಸೆಯಲ್ಲಿ ಹಿಡಿದಿಟ್ಟಿರುವ ಹಾಗೆ ತಾಂಕಾ ಕಾವ್ಯ ಶೈಲಿಯನ್ನು ತನ್ನದಾಕಿಸಿದ ವಿಶೇಷ ಗುಣವನ್ನು ತಾಂಕಾ ಸಂಕಲನಕಾರರಾದ ಡಾಕ್ಟರ್ ನಾಗೇಂದ್ರ ಮಸೂತಿ ಅವರು ದಕ್ಕಿಸಿಕೊಂಡಿದ್ದಾರೆ. ನಿನ್ನಯ ನಗು ಚದುರಿ ಬಾನಿಗೇರಿ ನೀಲಿ ಮುತ್ತಾಗಿ ಕಡಲ ಮೂಲೆಯಾಗಿ ಇಳಿಯಿತು. ನಲ್ಲೆಯ ನಗುವು ಪ್ರಕೃತಿಯಲ್ಲಿ ನೀಲಿ ಮುತ್ತಾಗಿ ಕಡಲಿನ ಮಾಲೆಯಾಗಿ ಹೃದಯಕ್ಕೆ ಪ್ರವೇಶಿಸುವ ವರ್ಣನೆಯು ಕವಿಗಳ ಕವನದ ಸಾಲುಗಳಲ್ಲಿ ಕವಿಯ ಸಾಮರ್ಥ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ನೀನು ಬರುವ ದಾರಿಯಲ್ಲಿ ಹಣತೆ ಹಚ್ಚಲೆ ಪ್ರಿಯೆ, ಬೆಳಕು ಬೆಳ್ದಿಂಗಳು ಹಬ್ಬಲಿ ಇಳಿಯಲಿ ಎಂಬ ಸಾಲುಗಳು ತಾಂಕಾ ಕಾವ್ಯಗಳ ಮೂಲಕ ಸಾಹಿತ್ಯ ಲೋಕಕ್ಕೆ ಬೆಳದಿಂಗಳ ಬೆಳಕು ನೀಡಲು ಒಂದು ಹೊಸ ಹೆಜ್ಜೆಯನ್ನು ಕಿರುಗೆಜ್ಜೆ ಎಂಬ ತಾಂಕಾ ಕವನ ಸಂಕಲನದ ಮೂಲಕ ಪ್ರೀತಿಯ ಒಲವಿನ ಧಾರೆ ಸುರಿಸುವಂತೆ ಒಂದೊಂದು ಸಾಲುಗಳಲ್ಲಿ ಕಂಡುಬರುತ್ತದೆ. ಪ್ರೀತಿ ಪ್ರೇಮವನ್ನು ಹಲವು ಆಯಾಮಗಳಲ್ಲಿ ಕಳೆದು ನಿಲ್ಲಿಸುವ ಅವರ ಪ್ರಯತ್ನವನ್ನು ಗಮನಿಸಿದಾಗ ಪ್ರತಿಯೊಂದು ತಾಂಕ ಕೂಡ ಒಲವಿನ ಪ್ರತಿಮೆಗಳೇ ಎನಿಸುತ್ತವೆ. ಪ್ರೀತಿಯ ಮಧ್ಯೆ ಅಡೆತಡೆಗಳು ಇಲ್ಲ ಎಂದು ಓತಪ್ರೋತವಾಗಿ ಹರಿಯುವ ಪ್ರೀತಿಯ ಸುಂದರ ಕಾವ್ಯಮಂದಾರ ಸೂಸುತ್ತದೆ. ಸಹೃದಯ ಒಂಟಿಯಾಗಿ ಕಿರುಗೆಜ್ಜೆ ಕೃತಿಯಲ್ಲಿ ಕಾವ್ಯದ ಉದ್ಯಾನವನವನ್ನು ಸುತ್ತಿದರೆ ಆತ್ಮೀಯತೆಯ ಭಾವಚಿತ್ರ ಪಸರಿಸಿ ನಲ್ಮೆಯ ನಾದದ ಕಿರುಗೆಜ್ಜೆಯ ಸಪ್ಪಳ ಕಿವಿಯಲ್ಲಿ ಅನುರಣಿಸುವಂತಿದೆ. ಬದುಕೆಂಬುದು ಪ್ರೇಮ ಕಾವ್ಯವಾಗಿಸುವ ಹೊಸ ಜಗದ ಸೃಷ್ಟಿಯ ಕರ್ತಾರನಾಗಿ ಡಾಕ್ಟರ್ ನಾಗೇಂದ್ರ ಮಸೂತಿಯವರು ಒಬ್ಬ ಕಾವ್ಯ ಬ್ರಹ್ಮನಾಗಿ ತಾಂಕಾದ ಮೂಲಕ ಸಹೃದಯನ ಹೃದಯಾಂತರಾಳದಲ್ಲಿ ಪ್ರೇಮ ಭಾವದ ಕಾವ್ಯವನ್ನ ತಾಂಕಾದ ಮೂಲಕ ಸೃಷ್ಟಿಸಿದ್ದಾರೆ. ತಾಂಕಾ ಕಾವ್ಯ ದೀವಿಗೆಯ ನಡೆಯು ಹೊಸತನದ ಬೆಳಕಿನೊಂದಿಗೆ ಗೆಜ್ಜೆಯ ನಾದವನ್ನು ಸದಾ ಕೇಳಿಸುವಂತೆ ಮಾಡಿದ ಹೆಗ್ಗಳಿಕೆಯು ಡಾಕ್ಟರ್ ನಾಗೇಂದ್ರ ಮಸೂತಿ ಅವರಿಗೆ ಸಲ್ಲುತ್ತದೆ ಎಂದು ಡಾಕ್ಟರ್ ಸದಾನಂದ ಪೆರ್ಲಾ ಅವರು ತಮ್ಮ ಮುನ್ನುಡಿಯಲ್ಲಿ ಬರೆದಿದ್ದಾರೆ. ಶೃಂಗಾರಗೊಂಡ ನೀನು ನಟಿಸಬೇಡ, ನೋಡು ಕಣ್ತೆರೆದು, ನಿನ್ನ ನೋಟದಿ ಭುವಿ ನಕ್ಕು ಬಾಗುತ್ತಿದೆ ಎಂಬ ಈ ಕಾವ್ಯ ಹೆಣ್ಣು ಶೃಂಗಾರಗೊಂಡಾಗ ಆ ಚಲುವಿನ ನೋಟಕ್ಕೆ ಭೂಮಿಯೇ ನಕ್ಕು ಬಾಗುವಂತಾಗುವುದು. ಈ ಕಿರುಗೆಜ್ಜೆ ಸಂಕಲನವು ಸಹೃದಯರ ಮನಸ್ಸಿಗೆ ಮುದ ನೀಡುವುದು ಎಂಬ ಮಾತಿನಲ್ಲಿ ಸಂದೇಹವಿಲ್ಲ. ಡಾಕ್ಟರ್ ನಾಗೇಂದ್ರ ಮಸೂತಿ ಅವರು ಕನ್ನಡದ ಹಿರಿಯ ಲೇಖಕರಾಗಿ ತಮ್ಮ ಅನುಭವಜನ್ಯ ಸಾಹಿತ್ಯ ಕೃಷಿಯನ್ನ ಮಾಡುತ್ತಾ ಹೊಸ ಪ್ರಯೋಗದಲ್ಲಿ ಹೊಸತನವನ್ನ ಸೃಷ್ಟಿಸುವ ಅವರ ಬರಹದ ಸಾಮರ್ಥ್ಯ ನಿಜಕ್ಕೂ ಹುಬ್ಬೇರಿಸುವಂಥದ್ದು. ಈ ಕೃತಿಯಲ್ಲಿ ನೂರ ಅರವತ್ತೇಳು ತಾಂಕಾಗಳ ಗುಚ್ಛವನ್ನು ಪೋಣಿಸಿ ಚೌಕಟ್ಟಿನ ಸೀಮೆಯನ್ನು ದಾಟದೆ ವಸ್ತು ವಿಷಯದ ನಡುವೆ ಇರುವ ಕಾಂತತ್ವದ ಶಕ್ತಿ ಬಹಳ ಮೆಚ್ಚುವಂತಾಗಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ doctor Shanta B Ashtagi, doctor Neelambika police Patil ಹಾಗೂ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಅವರ ಸಂಪಾದಕತ್ವದ ಕಲ್ಯಾಣ ಕದಳಿ ಹಾಗೂ ಡಾಕ್ಟರ್ ನಾಗೇಂದ್ರ ಮಸೂತಿ ಅವರ ಕಿರುಗೆಜ್ಜೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಶ್ರೀಮತಿ ಕವಿತಾ ಎಸ್ ಮುಲಗೆ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.